ಭ್ರಷ್ಟ ಸಿದ್ದರಾಮಯ್ಯನಿಗೆ, ಮುಡಾದಲ್ಲಿ ಉಂಡೆ ನುಂಗಿದ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಕಾಂಗ್ರೆಸ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ.
ಏನಿದು ಮೂಡ ವಾಲ್ಮೀಕಿ ನಿಗಮ, ಗ್ಯಾರಂಟಿ ಸ್ಕೀಮು, ಸಿಎಂ ನೇಮು, ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು. ಮೈ ತುಂಬ.
ಐದನೇ ದಿನದ ಪಾದಯಾತ್ರೆ ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಡಾದಲ್ಲಿ ಹದಿನಾಲ್ಕು ಸೈಟ್ ಅಷ್ಟೇ ಅಲ್ಲ, ಇವತ್ತು ಎರಡು ಎಕರೆ ಬಂದದೆ ಡಿನೋಟಿಫಿಕೇಶನ್ ಮಾಡಿರೋದು. ಈ ತರ ತಾವು ಉಪಮುಖ್ಯಮಂತ್ರಿಗಳಾಗಿದ್ದಾಗ, ವಿರೋಧ ಪಕ್ಷದ ನಾಯಕರಾಗಿದ್ದಾಗ, ಮುಖ್ಯಮಂತ್ರಿ ಆಗಿದ್ದ ಎರಡು ಅವಧಿನಲ್ಲೂ ಕೂಡ ಬಹಳ ಸಜ್ಜನ, ಬಹಳ ಸಮಾಜವಾದಿ ಅಂತ ಹೇಳ್ಕೊಂಡು ಕ್ಲೀನ್ ಹ್ಯಾಂಡ್ ಅನ್ಕೊಂಡಂತ ಸಿದ್ದರಾಮಯ್ಯನವರು ಯಾರಿಗೂ ಗೊತ್ತಿಲ್ದಂಗೆ ಉಂಡೆ ನುಂಗ್ ಉಂಡುಂಡೆ ನುಂಗ್ಬಿಟ್ಟವ್ರೆ. ಈ ಮುಡಾದಲ್ಲಿ ಈ ನಡೆದಿರ್ತಕ್ಕಂಥದ್ಕೆ ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡಿದ್ದಾರೆ. ಈ ಪಾದಯಾತ್ರೆ ಮೈಸೂರು ತಲುಪುವಷ್ಟರಲ್ಲಿ ರಾಜೀನಾಮೆ ಕೊಡ್ಬೇಕವರು, ಮಾನ ಮರ್ಯಾದೆ ಅಂತ ಏನಾರು ಇದ್ರೆ. ಈಗ ಏನು ದೊಡ್ಡ ಮಟ್ಟದಲ್ಲಿ ನಾನೇನು ಸಾಚಾ ಸತ್ಯ ಹರಿಶ್ಚಂದ್ರ ಅಂತ ಹೇಳ್ಕೊಂತಿದ್ದಂತ ಸಿದ್ದರಾಮಯ್ಯನವರು ಈ ರೀತಿ ಕಳೆದ ಬಾರಿ ರೀಡು ಕೇಸ್ನಲ್ಲೇ ಇವರು ಒಳಕ್ ಹೋಗ್ಬೇಕಾಯ್ತು, ಆಗ್ಲೇ ಲೋಕಾಯುಕ್ತವನ್ನ ಮುಗಿಸಿದ್ರು. ಇವರು ಭ್ರಷ್ಟಾಚಾರ ನಿಗ್ರಹ ದಳ ಅಂತ ಭ್ರಷ್ಟಾಚಾರ ಪೋಷಕ ದಳವನ್ನ ರಕ್ಷಣೆ ಮಾಡಿಕೊಂಡು ಓ ಸರ್ ಬಚಾವಾದ್ರು. ಈ ಸರ್ ಆ ತರ ಆಗಲ್ಲ. ಏನು ಕಳೆದ ಬಾರಿ ಈ ಏನು ನುಣ್ಚ್ಕೊಂಡ್ರು ಈ ಬಾರಿ ಸಿಗಾಕೋತಾರೆ, ಅವ್ರು ರಾಜೀನಾಮೆ ಕೊಡ್ಲೇಬೇಕು. ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಜನರಿಗೆ ಸುಳ್ಳು ಭರವಸೆಗಳನ್ನ ಕೊಟ್ಟು ಇವತ್ತೇನು ಈ ರೀತಿ ಸರ್ಕಾರ ನೂರ ಮೂವತ್ತೈದು ಸೀಟ್ ಬಂದ್ರು ಕೂಡ ಯಾವುದೇ ಜನಪರವಾದ ಯೋಜನೆ ಇಲ್ಲ. ಈಗ ಗ್ಯಾರಂಟಿ ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಬಹಳ ದೊಡ್ಡ ಅಧಿಕಾರಯುತವಾಗಿ ಮಾತಾಡ್ತಿದ್ದರು. ಶಿವಕುಮಾರ್ ಸಭೆನಲ್ಲೇ ನಿನ್ನೆ ಚನ್ನಪಟ್ಟಣದಲ್ಲಿ ಜನ ಎರಡ್ ಸಾವಿರ ರೂಪಾಯಿ ಬರ್ತಾ ಇಲ್ಲ ಮೂರ್ ತಿಂಗಳಿಂದ ಅಂತ ಉಗಿತಾ ಕುಂತವ್ರೆ. ಇವ್ರ ಗ್ಯಾರಂಟಿಗಳೆಲ್ಲ ಪೊಳ್ಳು. ಈಗ ಮೂವತ್ತೈದು ನಲವತ್ತು ಜನ ಏನು ಕಾಂಗ್ರೆಸ್ನ ಶಾಸಕರೇ ಬಂಡೆದ್ದು ಈ ಸರ್ಕಾರದ ವಿರುದ್ಧ ಏನು ಸರ್ಕಾರನ ಮುಗಿಸಿಕೊಟ್ಟಿದ್ದಾರೆ. ಈ ಪಾದಯಾತ್ರೆ ನಿರ್ಣಾಯಕವಾಗಿ ಒಂದು ತೀರ್ಮಾನ ಅಂತೂ ತಗೋತದೆ. ಇವತ್ತೇನು ಡಿ ಸಿ ಎಂ ಜಲಸಂಪನ್ಮೂಲ ಸಚಿವರವರು ಜವಾಬ್ದಾರಿ ಇಲ್ದೇನೆ ಇವತ್ತು ಆ ನೋಡಿ, ಮಂಡ್ಯ ಜಿಲ್ಲೆ ಇದು ಮಣ್ಣಿನ ಮಕ್ಕಳ ನಾಡು. ಇವತ್ತು ಒಂದ್ ಕಡೆ ಕಾವೇರಿ ತಾಯಿ ಲಕ್ಷಾಂತರ ಕ್ಯೂಸೆಕ್ಸ್ ನೀರು ತಮಿಳುನಾಡಿಗೆ ಹೋಯ್ತಾ ಇದೆ. ಇನ್ನು ಮಂಡ್ಯ ಜಿಲ್ಲಾ ಕೆರೆಗಳು ಬತ್ತು ಒಣಗೋ ಕುಂತಿದಾವೆ. ಇವತ್ತು ರೈತರು ಏನಾಗ್ಬೇಕು? ಹೋದ್ ಸರಿ ನಾಳೆ ಆಧುನೀಕರಣ ಮಾಡ್ತೀವಿ ಅಂತ ನೀರ್ ಬಿಡ್ಲಿಲ್ಲ, ಈ ಸರಿ ನೀರಿದ್ದು ನೀರ್ ಬಿಡ್ತಾ ಇಲ್ಲ. ಇವಕ್ಕೆ ಮಾನ ಮರ್ಯಾದೆ ಏನಾರ ಕಾಂಗ್ರೆಸ್ನವ್ರಿಗಿದ್ರೆ ಇಲ್ಲಿ ಏನ್ ಪಾದಯಾತ್ರೆ ಮಾಡ್ತಾವಲ್ಲ ವಿರೋಧ ಪಕ್ಷದವರು, ಅವರು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾವ್ರೆ. ಆಡಳಿತ ನಡೆಸ್ಬೇಕಾದವರು ಪ್ರತಿ ಜನಾಂದೋಲನ ಮಾಡ್ತೀವಿ ಅಂತ ಆಳುಕೆ ತಾಕತ್ತಿಲ್ದೇ ಇರೋರು, ಆಳುಕೆ ಯೋಗ್ಯತೆ ಇಲ್ಲದೆ ಇರೋರ್ನ ಆರಿಸಿದ್ರೆ ಜನ ಇಂಥದೇ ಅನುಭವಿಸ್ಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಜನ ತೀರ್ಮಾನ ತಗೋಬೇಕು, ಈ ಭ್ರಷ್ಟ ಕಾಂಗ್ರೆಸ್ ಅನ್ನ ತೊಲಗಿಸ್ಬೇಕು ಅಂತೇಳಿ ಈ ಪಾದಯಾತ್ರೆಯ ಮುಖ್ಯ ಉದ್ದೇಶ.